ಇವತ್ತು ದಲಿತ ಜನಾಂಗಕ್ಕೆ, SC ST ಜನಾಂಗಕ್ಕೆ ಅನ್ಯಾಯ ಮಾಡಿರೋದ್ರಿಂದ ನಾವು ಅವ್ರ ಕೂಡಲೇ ರಾಜೀನಾಮೆ ಕೊಡ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೇವೆ. ಅಹಿಂದ ಮುಖ್ಯಮಂತ್ರಿ ಅನ್ಸ್ಕೊಂಡು ಬಂದಂತ ಸಿದ್ದರಾಮಯ್ಯವರು, ನಾವು ಅಲ್ಪಸಂಖ್ಯಾತರು, ಹಿಂದುಳಿದವರದವರು, ದಲಿತರ ಪರವಾಗಿರ್ತೀರಿ ಅಂತ ಹೇಳಿ ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ಎಲ್ಲಾ ದಲಿತ ಸಂಘಟನೆಗಳನ್ನ ಒಗ್ಗೂಡಿಸ್ಕೊಂಡು ಇಡೀ ರಾಜ್ಯದಲ್ಲಿ ಹೋರಾಟಗಳನ್ನ ಮಾಡಿ ಅವರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಅವ್ರದೇ ಪಕ್ಷದಲ್ಲಿದ್ದಂತ ಖರ್ಗೆ ಅವರನ್ನ, ಪರಮೇಶ್ವರ್ನ ಇಬ್ಬರನ್ನು ಸೋಲಿಸಿ ನಾನು ದಲಿತ ವಿರೋಧಿ ಅಂತೇಳಿ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗೆ ಸಾಬೀತುಪಡಿಸಿದ್ರು. ಸರ್ಕಾರ ಅಧಿಕಾರಕ್ಕೆ ಬಂದ 13 ತಿಂಗಳಲ್ಲಿ ದಲಿತರಿಗೆ SCP TSP ಏನು SC ST ಜನಾಂಗಕ್ಕೆ ಮೀಸಲಿಟ್ಟಿದ್ದಂತ ಹಣವನ್ನ ಸುಮಾರು 25,000 ಕೋಟಿ ಹಣವನ್ನ ದುರುಪಯೋಗ ಪಡಿಸಿಕೊಂಡು ಇವತ್ತು ರಾಜ್ಯದಲ್ಲಿರ್ತಕ್ಕಂಥ SC ಮತ್ತೆ ST ಜನಾಂಗದ ಅಭಿವೃದ್ಧಿಗೆ ಇವರು ಮಾರಕವಾಗಿ 25,000 ಕೋಟಿ ಒಂದು ದಲಿತ ಕುಟುಂಬನ ಡೆವಲಪ್ಮೆಂಟ್ ಮಾಡೋದಕ್ಕೆ ಒಂದು 10-10 ಲಕ್ಷ ಕೊಟ್ಟಿದ್ರೇನು ಸುಮಾರು ಒಂದು 2 ಕೋಟಿ ಕುಟುಂಬ ಇವತ್ತು ಉದ್ಧಾರ ಆಗ್ತಾ ಇತ್ತು. ಇವತ್ತು ಇದು ಯಾವುದೇ ಕೆಲಸಗಳನ್ನ ಮಾಡದೆ ಸಂವಿಧಾನದ ಬಗ್ಗೆ ಅರಿವು ಮೂಡಿಸಂತ ಕೆಲಸಗಳಕ್ಕೆ ಕೆಲವು ಜಿಲ್ಲೆಗಳಲ್ಲಿರ್ತಕ್ಕಂಥ ದಲಿತ ಮುಖಂಡರುಗಳನ್ನ ಕೆಲವರನ್ನ ಬಳಸ್ಕೊಂಡು ಸಂವಿಧಾನಕ್ಕೆ ಅಪಮಾನ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ದಲಿತ ಜನಾಂಗಕ್ಕೆ, SC ST ಜನಾಂಗಕ್ಕೆ ಅನ್ಯಾಯ ಮಾಡಿರೋದ್ರಿಂದ ನಾವು ಅವ್ರ ಕೂಡಲೇ ರಾಜೀನಾಮೆ ಕೊಡ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತೇವೆ. ಅವ್ರ ಜೊತೆಲಿ ಈಗ ತಾನೇ ಮಾಧ್ಯಮದವ್ರು ಕೇಳಿದ್ರೆ ದಲಿತ ಸಂಘಟನೆಗಳು ನಿಮ್ ಜೊತೆಲಿ ಇಲ್ಲ ಅಂತ. ಎಷ್ಟೋ ದಲಿತ ಸಂಘಟನೆಗಳು ಇವತ್ತು ಅವ್ರೇನೇ ತಪ್ಪು ಮಾಡ್ತಾ ಇದ್ರೆ ಅದನ್ನ ಹೋರಾಟ ಮಾಡೋದಕ್ಕೆ ರೆಡಿ ಇದ್ರೇನು, ನಮ್ಮಲ್ಲಿರ್ತಕ್ಕಂಥ ದಲಿತ ಶಾಸಕರುಗಳು ಏನಿವತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿ ಹೆಚ್ಚಿಗೆ ಆಯ್ಕೆಯಾಗಿ ಬಂದಿದ್ದಾರೆ, ಅವರು ಅದ್ರ ಬಗ್ಗೆ ಧ್ವನಿ ಎತ್ತಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಅವ್ರನ್ನ ಕರೆದು ನೀನ್ ಇದ್ರ ಬಗ್ಗೆ ಮಾತಾಡ್ಬೇಡಪ್ಪ, ನನಗೊಂಥರ ಮುಜುಗರ ಆಗುತ್ತೆ ಅಂತ ಹೇಳಿ ಅವ್ರನ್ನ ಸಮಾಧಾನ ಪಡಿಸಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾನು ಮೊದಲನೇದಾಗಿ ಕಾಂಗ್ರೆಸ್ ಪಾರ್ಟಿಯಲ್ಲಿರ್ತಕ್ಕಂಥ ಎಲ್ಲ SC ST ಸಮಾಜಕ್ಕೆ ಸೇರ್ತಕ್ಕಂಥ ಎಲ್ಲಾ ಶಾಸಕರು ಕೂಡಲೇ ನಿಮ್ಗೇನಾದ್ರು ಸ್ವಲ್ಪ ಏನಾದ್ರೂ ಸ್ವಾಭಿಮಾನ ಇದ್ರೆ, ಜನಾಂಗದ ಬಗ್ಗೆ ನಿಮ್ಗೇನಾದ್ರೂ ಪ್ರೀತಿ ಇದ್ರೆ ಕೂಡಲೇ ನೀವೆಲ್ಲ ರಾಜೀನಾಮೆ ಕೊಟ್ಟು ಈ ಸಿದ್ದರಾಮಯ್ಯನವ್ರ ರಾಜೀನಾಮೆ ಕೊಡೋರ್ಗು ನೀವು ಹೋರಾಟ ಮಾಡ್ಬೇಕು ನಮ್ಮ ಜೊತೆಲಿ ಸೇರ್ಕೊಂಡು. ಇಲ್ಲಾಂದ್ರೆ ಈ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ದಲಿತ ಸಮಾಜಕ್ಕೆ ನಾವು ಆಯ್ಕೆಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ನಾವು ಆಯ್ಕೆಯಾಗಿ ನಮ್ಮ ಜನಾಂಗಕ್ಕೆ ನಾವೇನು ಮಾಡೋಕ್ಕಾಗಿಲ್ಲ ಅಂತೇಳಿ ಕ್ಷಮೆಯಾಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಮೂಲಕ ನಾನು ನಮ್ಮ ದಲಿತ ಶಾಸಕರಿಗೆ ನಾನು ಒತ್ತಾಯ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಇವರು ಸಂವಿಧಾನ ಬದಲಾವಣೆ ಮಾಡ್ತೀರಿ ಅಂತೇಳಿ ಅನಂತಕುಮಾರ್ ಹೆಗಡೆ ಹೇಳಿದ್ದಕ್ಕೆ ನಾವು ಅವ್ರ ಮಂತ್ರಿ ಸ್ಥಾನದಿಂದಾನೇ ಅವ್ರನ್ನ ತೆಗೆದಾಕಿರಿ. ಸರಿ, ನಾವು ಸೀಟನ್ನು ಕೊಟ್ಟಿಲ್ಲ. ಸಂವಿಧಾನಕ್ಕೆ ಧಕ್ಕೆ ತರ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಇಷ್ಟೆಲ್ಲಾ ತಪ್ಪುಗಳು ಮಾಡ್ತಾ ಇದ್ರೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ಕಾಂಗ್ರೆಸ್ ಅವ್ರು ಮೋಸ ಮಾಡಿದ್ರು, ನೆಹರು ಕಾಲದಿಂದಾನೆ ಇವತ್ತಿನವರೆಗೂ ಅದೇ ರೀತಿಯಲ್ಲಿ ದಲಿತರಿಗೆ ಮೋಸ ಮಾಡ್ಕೊಂಡಿರ್ತಕ್ಕಂಥ ಈ ಕಾಂಗ್ರೆಸ್ ಪಾರ್ಟಿನ ಬರ್ನಿಂಗ್ ಹೌಸ್ ಅಂತ ಹೇಳ್ಬಿಟ್ಟು ಹೇಳಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದನ್ನೆಲ್ಲ ಮರೆತು ನಮ್ಮ ದಲಿತ ಸಮಾಜದ ಏನು ಅನೇಕ ದಲಿತ ಮುಖಂಡರುಗಳು ಇವತ್ತು ಕಾಂಗ್ರೆಸ್ ಜೊತೆಯಲ್ಲಿ ಕೈ ಜೋಡಿಸಿರ್ತಕ್ಕಂಥ ನಮ್ಗೆ ನಿಜಕ್ಕೂ ಒಂಥರ ಮುಜುಗರ ತರ್ತಕ್ಕಂಥ ವಿಷಯ. ಮುಂದಿನ ದಿನಗಳಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪ್ರತಿ SC ST ಕಾಲೋನಿಗಳಲ್ಲಿ ನಾವು ಹೋಗಿ ಈ ಕಾಂಗ್ರೆಸ್ ಸರ್ಕಾರ ದಲಿತ ಸಮಾಜಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ಅರಿವು ಮೂಡಿಸಿ ನಾವು ಎಲ್ಲಾ ಜಿಲ್ಲೆಗಳಿಂದನೂ ಹೋರಾಟ ಮಾಡೋಂಥ ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ನಾವು ಹಮ್ಮಿಕೊಂತೀರಿ.